ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೋಸ್ಕರ ಸಾಕಷ್ಟು ಜನ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಏನಾಯ್ತು 16ನೇ ಕಂತಿನ ಹಣ, ಯಾಕೆ ಇದುವರೆಗೂ ಕೂಡ ಹಣ ಬಂದಿಲ್ಲ? ಈಗಾಗಲೇ ಈ ಒಂದು ಕಂತಿನ ಹಣ ಬಂದು ಅಂದ್ರೆ 16ನೇ ಕಂತಿನ ಹಣ ಬಂದು ಸೊ ಈಗಾಗಲೇ 2 ತಿಂಗಳು ಆಗ್ಬೇಕಾಗಿತ್ತು, ಇನ್ನೂ ಕೂಡ ಹಣ ಬಂದಿಲ್ವಲ್ಲ, ಏನಾಯ್ತು, ಕೊಡ್ತಾರಾ ಇಲ್ವಾ ಅನ್ನುವಂತಹ ಸಾಕಷ್ಟು ಡೌಟ್ಸ್ ಇರುವಂತದ್ದು. ಸೊ ಹಾಗಾದ್ರೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಇದೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಕೆಲವು ಕಡೆಗಳಲ್ಲಿ ಇವತ್ತು ಈ ಜಿಲ್ಲೆಗಳಿಗೆ ಬಿಡುಗಡೆ ಆಯ್ತು, 3 ಗಂಟೆಗೆ ಬಿಡುಗಡೆ ಆಯ್ತು, 4 ಗಂಟೆಗೆ ಬಿಡುಗಡೆ ಆಯ್ತು. ಸೊ ಈ ರೀತಿಯಾಗಿ ನಿಮ್ಗೆ ಹೇಳ್ತಾ ಇದ್ದಾರೆ. ಬಟ್ ಅದೆಲ್ಲ ನಿಜಾನ ಇಲ್ವಾ ಏನು ಅಂತಾನು ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ನೆಕ್ಸ್ಟ್ ರೈತರಿಗೆ ಒಂದು ಗುಡ್ ನ್ಯೂಸ್ ಇದೆ. PM Kisan ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗೋದಕ್ಕೆ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ. ಹಾಗಾದ್ರೆ ಯಾವಾಗ ಬಿಡುಗಡೆ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಈಗಾಗಲೇ ಬಂದು 2 ತಿಂಗಳು ಆಗ್ಬೇಕಾಗಿತ್ತು. ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ಜನವರಿಯಲ್ಲಿ 1% ರಿಂದ 2% ಜನಗಳಿಗೆ ಮಾತ್ರ ಬಿಡುಗಡೆ ಆಯಿತು. ಆವಾಗ ನಿಮ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ, ಕೇವಲ 1% ರಿಂದ 2% ಜನಗಳಿಗೆ ಮಾತ್ರ ಬಿಡುಗಡೆ ಆಗಿದೆ. ಇನ್ನು 98% ಜನರಿಗೆ ಅಂದ್ರೆ 98% ಜನರಿಗೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಅವಾಗ ಏನೋ ಒಂದು ಟೆಸ್ಟ್ಗೆ ಅಂತ ಬಿಡುಗಡೆ ಮಾಡಿ ಸುಮ್ಮನಾದ್ರೆ ಏನೋ ಗೊತ್ತಿಲ್ಲ, ಬಟ್ ಇದುವರೆಗೂ ಕೂಡ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬಿಡುಗಡೆ ಆಗಿಲ್ಲ. ಸೊ ಇದ್ರ ಬಗ್ಗೆ ಈಗ ಅಪ್ಡೇಟ್ ಯಾವುದು ಕೂಡ ಸಿಗ್ತಾ ಇಲ್ಲ ಸರ್ಕಾರದಿಂದ ಅಫಿಷಿಯಲ್ ಆಗಿ. ಸೊ ಕಳೆದ ಒಂದು ಬಾರಿ ಮಾಹಿತಿ ಸಿಕ್ಕಿದ್ದು ಏನಂದ್ರೆ ಫೆಬ್ರವರಿಯಲ್ಲಿ ಬಿಡುಗಡೆ ಆಗುತ್ತೆ ಅಂತ, ಫೆಬ್ರವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಇತ್ತು. ಸೊ ಈಗಾಗಲೇ ಫೆಬ್ರವರಿ ಮೊದಲನೇ ವಾರನೂ ಕೂಡ ಇಲ್ಲಿ ಮುಗಿತಾ ಬರ್ತಾ ಇದೆ. ಆದ್ರೂ ಇನ್ನೂ ಕೂಡ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ. ಜನಗಳಿಗಂತೂ ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ, ಸೊ ಅವ್ರಿಗಂತೂ ಈ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೋಸ್ಕರ ಪ್ರತಿ ತಿಂಗಳು ವೆಯ್ಟ್ ಮಾಡಿ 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 ಅವ್ರಿಗೆ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ಸರ್ಕಾರದ ಮೇಲೆ ಖಂಡಿತವಾಗ್ಲೂ ಬೇಸರ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ಈ ಟೈಮ್ ಅಲ್ಲಿ ಅಥವಾ ಈ ಡೇಟ್ ಅಲ್ಲಿ ಫಿಕ್ಸ್ ಮಾಡಿ ಆ ಒಂದು ದಿನಾಂಕ ಬಿಡುಗಡೆ ಮಾಡಿದ್ರೆ ಎಷ್ಟೋ ಜನರಿಗೆ ಒಂದು ಹೆಲ್ಪ್ ಆಗುತ್ತೆ. ಇನ್ನು ಕೆಲವರು ಗೃಹಲಕ್ಷ್ಮಿ ಯೋಜನೆಯ ಹಣನೇ ಬರೋದು ಬೇಡ, ಇದು ನಂಬ್ಕೊಂಡು ನಾವ್ ಏನು ಮಾಡೋದಕ್ಕಾಗೋದಿಲ್ಲ ಅಂತಾರೆ. ಇನ್ನು ಕೆಲವರು ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣನೇ ಸ್ಟಾಪ್ ಆಯ್ತು, ಇನ್ ಮುಂದೆ ಈ ಯೋಜನೆ ಸಿಗೋದಿಲ್ಲ ಅನ್ನುವಂತಹ ಒಂದು ಡಿಸಿಷನ್ಗೆ ಬಂದ್ಬಿಟ್ಟಿದ್ದಾರೆ. ಸರ್ಕಾರ ಕೊಡೋದು ಕೊಡುತ್ತೆ, ಇನ್ನು ಕೆಲವರು ಸರ್ಕಾರ ಕೊಡೋದು ಕೊಡುತ್ತೆ, ಒಂದು ಪ್ರತಿ ತಿಂಗಳು ಈ ಡೇಟ್ಗೆ ಬಿಡುಗಡೆ ಮಾಡಿದ್ರೆ ಸೊ ಜನರಿಗೆ ತುಂಬಾ ಯೂಸ್ ಆಗುತ್ತೆ ಅಂತ ಕೆಲವರ ಒಪಿನಿಯನ್. ಸೊ ಓಕೆ, ಈಗ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಏನ್ ಲೇಟೆಸ್ಟ್ ಆಗಿ ಅಪ್ಡೇಟ್ ಇದೆ ಅಂತ ನೋಡೋದಾದ್ರೆ, ಜನವರಿಯಲ್ಲಿ ಬಂದಿರುವಂತಹ ಮಾಹಿತಿ ಪ್ರಕಾರ, ಅಂದ್ರೆ ಒಂದು ವಾರದ ಹಿಂದೆ ಬಂದಿರುವಂತಹ ಮಾಹಿತಿ ಪ್ರಕಾರ ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಆ ಜನವರಿಯಲ್ಲಿ ಇದ್ದಂತಹ ಮಾಹಿತಿ ಏನಿದೆ ಅದೇ ಇನ್ನು ಲೇಟೆಸ್ಟ್ ಆಗಿರುವಂತದ್ದು. ಇತ್ತೀಚೆಗೆ ಇನ್ನು ಯಾವುದು ಮಾಹಿತಿ ಸಿಕ್ಕಿಲ್ಲ. ಫೆಬ್ರವರಿಯಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ lakshmi hebbalkar ಅವರಾಗ್ಲಿ ಅಥವಾ ಸಿಎಂ siddaramaiah ಅವರಾಗ್ಲಿ ಇಲ್ಲಿ ಯಾವುದೇ ರಿಯಾಕ್ಷನ್ ಅನ್ನು ಕೊಡುವಂತಹ ಅಥವಾ ಯಾವುದೇ ಸ್ಪಷ್ಟನೆಯನ್ನು ಕೊಡುವಂತಹ ಒಂದು ಸ್ಥಿತಿಯಲ್ಲಿ ಇಲ್ಲ ಅವರು. ಯಾಕೆಂದ್ರೆ lakshmi hebbalkar ಅವರಿಗೆ ಆಕ್ಸಿಡೆಂಟ್ ಆಗಿದೆ. ಸೊ ಸಂಕ್ರಾಂತಿಯಿಂದ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಅದಾದ್ಮೇಲೆ ಒಂದು ತಿಂಗಳು ಬೆಡ್ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ಅವರು ಬೆಡ್ ರೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಸಿಎಂ siddaramaiah ಅವರು ಕೂಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಅವರು ಕೂಡ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ದಾರೆ. ಸೊ ಅವರು ಕೂಡ ಯಾವುದೇ ಸ್ಪಷ್ಟನೆಯನ್ನ ಕೊಡೋದಾಗ್ಲಿ ಅಥವಾ ಈ ಇಲಾಖೆಯ ಒಂದು ಕೆಲಸಗಳಿಗೆ ಏನು ಅವರು ಹೋಗಿ ಬರೋದಾಗ್ಲಿ ಸ್ಪಷ್ಟನೆಯನ್ನ ಕೊಡೋದಾಗ್ಲಿ ಅದನ್ನ ಮಾಡೋಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಎರಡೂ ಪಿಲ್ಲರ್ಗಳು ಏನಿದಾವೆ, ಮೇನ್ ಪಿಲ್ಲರ್ ಅಂತಾನೆ ಹೇಳ್ಬೋದು ಗೃಹಲಕ್ಷ್ಮಿ ಯೋಜನೆಗೆ, ಈ ಎರಡೂ ಪಿಲ್ಲರ್ಗಳು ಕೂಡ ಸೊ ಈಗ ಯಾವುದೇ ಒಂದು ರಿಯಾಕ್ಷನ್ ಅನ್ನ ಸ್ಪಷ್ಟನೆಯನ್ನ ಕೊಡುವಂತಹ ಸ್ಥಿತಿಯಲ್ಲಿ ಇಲ್ಲದೆ ಇರೋ ಕಾರಣ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇನ್ನೂ ಯಾವುದು ಕೂಡ ಲೇಟೆಸ್ಟ್ ಆಗಿ ಮಾಹಿತಿ ಇಲ್ಲ. ನಿಮ್ಗೆ ಆಗ್ಲೇ ಹೇಳ್ದಾಗೆ ಜನವರಿಯಲ್ಲಿ ಬಂದಂತಹ ಮಾಹಿತಿ ಪ್ರಕಾರ ಫೆಬ್ರವರಿಯಲ್ಲಿ ಮೊದಲನೇ ಅಥವಾ ಎರಡನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಇದಿಷ್ಟೇ ಮಾಹಿತಿ ಸದ್ಯಕ್ಕೆ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ. ನೀವು ಬೇರೆ ಚಾನೆಲ್ಗಳಲ್ಲಿ ಏನ್ ನೋಡ್ತೀರಾ ಅಥವಾ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಏನ್ ನೋಡ್ತೀರಾ ಅದೆಲ್ಲಾನು ಕೂಡ ಸುಳ್ಳು. ಸೊ ಯಾವ ಜಿಲ್ಲೆಗಳಿಗೂ ಕೂಡ ಇದುವರೆಗೂ ಬಿಡುಗಡೆ ಆಗಿಲ್ಲ, ಅಥವಾ ಇವತ್ತು ಈ ಜಿಲ್ಲೆಗಳಿಗೆ ಇವತ್ತು ಈ ಜಿಲ್ಲೆಗೆ ಇಷ್ಟು ಗಂಟೆಗೆ ಸೊ ಈ ದಿನಾಂಕಕ್ಕೆ ಬರುತ್ತೆ ಎಲ್ಲಾನು ಕೂಡ ಯಾವುದು ಕೂಡ ನಿಜ ಅಲ್ಲ, ಅದೆಲ್ಲಾನು ಕೂಡ ಸುಳ್ಳು ಮಾಹಿತಿ ಅಂತಾನೆ ಹೇಳ್ಬೋದು. ಇದು ಸರ್ಕಾರನೇ ಅಂದ್ರೆ ಸಿಎಂ siddaramaiah ಅವರೇ, lakshmi hebbalkar ಅವರೇ ಇಲ್ಲಿ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಅದೆಲ್ಲ ಸುಳ್ಳು ಮಾಹಿತಿ. ಇದುವರೆಗೂ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣದ ಬಗ್ಗೆ ಸಿಎಂ siddaramaiah ಅವರಾಗ್ಲಿ ಅಥವಾ lakshmi hebbalkar ಅವರಾಗ್ಲಿ ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ಅಥವಾ ಮಾಹಿತಿಯನ್ನ ಕೊಟ್ಟಿಲ್ಲ. ಕೊಟ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ವಿಡಿಯೋ ಸಮೇತವಾಗಿ ಅಂದ್ರೆ ಒಂದು ಪ್ರೂಫ್ ಸಮೇತವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ. ಇನ್ನು ಕೆಲವರಿಗೆ ಈ ಒಂದು ಡೌಟ್ ಕೂಡ ಇರ್ಬೋದು, ಸಿಎಂ siddaramaiah ಅವರು ಆಸ್ಪತ್ರೆಗೆ ದಾಖಲಾಗಿರೋ ಕಾರಣ, ಟ್ರೀಟ್ಮೆಂಟ್ ಅನ್ನ ಪಡಿತಾ ಇರೋ ಕಾರಣ ಸೊ ಅವರು ಹೊರಗಡೆ ಬರೋವರೆಗೂ ಏನಾದ್ರೂ ಆ ಹಣ ಬರೋದಿಲ್ವಾ ಅನ್ನುವಂತಹ ಡೌಟ್ ಇರುತ್ತೆ. ಸೊ ಆತರ ಏನಿಲ್ಲ, ಇಲ್ಲಿ ಹಣಕಾಸು ಇಲಾಖೆ ಅಂತ ಇರುತ್ತೆ. ಹಣಕಾಸು ಇಲಾಖೆಯ ಕೆಲಸಗಳು ಅಲ್ಲಿ ಅಧಿಕಾರಿಗಳು ಇರ್ತಾರೆ, ಅಧಿಕಾರಿಗಳು ಆ ಒಂದು ಕೆಲಸವನ್ನ ನೋಡ್ಕೊಳ್ತಾ ಇರ್ತಾರೆ. ಸೊ ಇವರು ಆಸ್ಪತ್ರೆಗೆ ದಾಖಲಾಗಿರೋದಕ್ಕೂ ಅದಕ್ಕೂ ಏನು ಸಂಬಂಧ ಇರೋದಿಲ್ಲ, ಆ ಒಂದು ಇಲಾಖೆಯ ಕೆಲಸಗಳು ನಡೀತಾ ಇರುತ್ತೆ. ಸೊ ಬಿಡುಗಡೆ ಆಗುತ್ತೆ. ಸೊ ಇವರು ಆಸ್ಪತ್ರೆಯಲ್ಲಿ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಬಿಡುಗಡೆ ಆಗದೆ ಇರೋದಿಲ್ಲ, ಬಿಡುಗಡೆ ಮಾಡಬಹುದು. ಆದ್ರೆ ಸರ್ಕಾರ ಮಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ವಿರೋಧ ಪಕ್ಷದವರು ಕೆಲವೊಂದ್ಸಾರಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಏನಂತ ಅಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ, ವಿರೋಧ ಪಕ್ಷದವರು ಅಂತ ಮಾತ್ರ ಅಲ್ಲ, ಕೆಲವರು ಜನಸಾಮಾನ್ಯರು ಕೂಡ ಈ ಒಂದು ಕಂಪ್ಲೇಂಟ್ ಅನ್ನ ಮಾಡ್ತಾ ಇರ್ತಾರೆ. ಏನಂದ್ರೆ ಸರ್ಕಾರದ ಹತ್ರ ದುಡ್ಡಿಲ್ಲ, ಸೊ ಈ ಇಲಾಖೆಗೆ ಒಂದು ತಿಂಗಳು ದುಡ್ಡು ಕೊಟ್ರೆ ಸೊ ಇನ್ನೊಂದು ಇಲಾಖೆಗೆ ಒಂದು ತಿಂಗಳು ದುಡ್ಡು ಕೊಡೋದಿಲ್ಲ, ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಒಂದು ತಿಂಗಳು ಹಾಕಿದ್ರೆ ಸೊ ಅನ್ನಭಾಗ್ಯ ಯೋಜನೆ ಹಣವನ್ನ ಒಂದು ತಿಂಗಳು ಹಾಕ್ತಾರೆ. ಸೊ ಈ ರೀತಿಯಾಗಿ ಪ್ರತಿ ತಿಂಗಳು ಆ ಒಂದು ಇಲಾಖೆಗೆ ಹಣ ಹೋಗ್ತಾ ಇಲ್ಲ, ಇಲ್ಲಿ ಗ್ಯಾಪ್ ಅನ್ನು ಕೊಡ್ತಾ ಇದ್ದಾರೆ. ಎಲ್ಲಾ ಇಲಾಖೆಗೆ ಇಲ್ಲಿ ಹಣ ಸಾಕಾಗ್ತಾ ಇಲ್ಲ, ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ ವಿರೋಧ ಪಕ್ಷದವರು ಮತ್ತೆ ಜನಸಾಮಾನ್ಯರು ಹೇಳ್ತಾ ಇರ್ತಾರೆ. ಕೆಲವೊಂದ್ಸಾರಿ ನೋಡ್ಕೊಂಡ್ರೆ ಇದು ನಿಜ ಅಂತ ಅನ್ಸ್ಬಿಡುತ್ತೆ. ಯಾಕೆಂದ್ರೆ ಸರ್ಕಾರದ ಹತ್ರ ದುಡ್ಡಿದ್ರೆ ಪ್ರತಿ ತಿಂಗಳು ಆರಾಮಾಗಿ ಹಾಕ್ಬೋದಲ್ವಾ, ಅದರಿಂದ ಅವ್ರಿಗೆ ಒಳ್ಳೆ ಹೆಸರು. ಸೊ ಯಾಕೆ ಗೃಹಲಕ್ಷ್ಮಿ ಯೋಜನೆಯ ಹಣ 3 ತಿಂಗಳು ಗ್ಯಾಪ್ ಆಯ್ತು, ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಒಂದು 3ರಿಂದ 4 ತಿಂಗಳು ಗ್ಯಾಪ್ ಆಗೋಯ್ತು ಅನ್ನಭಾಗ್ಯ ಯೋಜನೆಯ ಹಣ. ಇದನ್ನೆಲ್ಲ ನೋಡ್ಕೊಂಡ್ರೆ ಒಂದೊಂದ್ಸಾರಿ ಇದು ನಿಜ ಅನ್ಸ್ಬಿಡುತ್ತೆ, ಸರ್ಕಾರದ ಹತ್ರ ದುಡ್ಡಿಲ್ಲ ಅಂತ. ಸೊ ಆದ್ರೂ ಕೂಡ ಸರ್ಕಾರ ಇಲ್ಲ ನಮ್ಮ ಹತ್ರ ದುಡ್ಡಿದೆ, ದುಡ್ಡಿಗೆ ಯಾವುದೇ ಕೊರತೆ ಇಲ್ಲ ಅಂತ ಹೇಳುತ್ತೆ. ಸರ್ಕಾರ ಹೀಗೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇವ್ರೇನ್ ಕಂಪ್ಲೇಂಟ್ ಮಾಡ್ತಾ ಇದಾರಲ್ಲ ಸರ್ಕಾರದ ಮೇಲೆ, ಅದು ನಿಜ ಅಂತ ಎಲ್ಲರಿಗೂ ಕೂಡ ಅನ್ಸುತ್ತೆ, ಜನಸಾಮಾನ್ಯರಿಗೆ ಎಲ್ಲರಿಗೂ ಕೂಡ ಅನ್ಸೆ ಅನ್ಸುತ್ತೆ. ಒಂದ್ ವೇಳೆ ಸರ್ಕಾರದ ಬಳಿ ದುಡ್ಡಿದ್ರೆ ಪ್ರತಿ ತಿಂಗಳು ಹಾಕಿದ್ರೆ ಅವ್ರಿಗೇನೆ ಒಳ್ಳೆ ಹೆಸರು ಅಲ್ವಾ? ಸೊ ಇವಾಗಿರೋ ಹೆಸರು ಜೊತೆ ಇನ್ನೂ ಕೂಡ ಒಂದು ಒಳ್ಳೆ ಹೆಸರು ಬರುತ್ತೆ. ಸೊ ಹಾಗಾಗಿ ಸರ್ಕಾರ ಪ್ರತಿ ತಿಂಗಳು ಕರೆಕ್ಟ್ ಟೈಮ್ಗೆ ಹಾಕ್ಬೋದಲ್ವಾ ಅನ್ನುವಂಥದ್ದು ಜನಸಾಮಾನ್ಯರ ಮತ್ತೆ ನನ್ನ ಒಂದು ಅಭಿಪ್ರಾಯ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದ್ರೂ ಬದಲಾವಣೆಯನ್ನ ತಗೊಂಡು ಬರ್ತಾರ ಅಂತ ವೆಯ್ಟ್ ಮಾಡಿ ನೋಡೋಣ. ಇದು ಸದ್ಯಕ್ಕೆ ಇರುವಂತಹ ಅಪ್ಡೇಟು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ. ಇನ್ನು ನೆಕ್ಸ್ಟ್ PM Kisan ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ ಒಂದು ದಿನಾಂಕವನ್ನ ನಿಗದಿ ಮಾಡಿದ್ದಾರೆ. ಯಾವಾಗ ಅಂದ್ರೆ ಇದೇ ಫೆಬ್ರವರಿ 24ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಮಾಹಿತಿ ಇದೆ. ಸೊ ಇದು 19ನೇ ಕಂತಿನ PM Kisan ಯೋಜನೆಯ ಹಣ. ಸೊ ಇದೇ 24ನೇ ತಾರೀಕು, ಫೆಬ್ರವರಿ 24ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಇಲ್ಲಿ ಮಾಹಿತಿ ಇರುವಂತದ್ದು. ಸಾಕಷ್ಟು ಪಾಪ್ಯುಲರ್ ವೆಬ್ಸೈಟ್ ಅಲ್ಲೂ ಕೂಡ ಇದ್ರ ಬಗ್ಗೆ ಆರ್ಟಿಕಲ್ ಬಂದಿರುವಂತದ್ದು. ಸೊ ಹಾಗೇನೆ ಗೂಗಲ್ ಅಲ್ಲೂ ಕೂಡ ಇದೇ ಒಂದು ಡೇಟ್ ತೋರಿಸುತ್ತೆ. ಸೊ ಹಾಗಾಗಿ ಇದೇ 24ನೇ ತಾರೀಕು PM Kisan ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಇದು ರೈತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯೂಸ್ಫುಲ್ ಇನ್ಫಾರ್ಮೇಶನ್ಗೋಸ್ಕರ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.